ಬಿಡಿಸ್ತೀವಲ್ಲ ಅದ್ರ ಮ್ಯಾಲೆ ಸಿಪ್ಪೆನ, ಹಸ ಗಿಸ ತಿಂದರೆ ಸತ್ತೋಯ್ತವೆ ಅದು.
ಹಾಯ್ ಹಲೋ ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ನೋಡಿ ಅಮ್ಮ ಕರಳೆ ತಂದಿದ್ದಾರೆ. ಊರಿಂದ ಬಂದು ಬರಬೇಕಾದ್ರೆ ಕರಳೆ ತಂದಿದ್ದಾರೆ. ಕರಳೆ ಹೇಗಿರುತ್ತೆ ಅನ್ನೋದು ನಂಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ, ನೋಡ್ತಾ ಇದ್ದೀನಿ. ಮುಟ್ಬೋದಾ ನೋಡಿ, ಈ ರೀತಿ ಕರಳೆ ಅಂತಾರೆ. ಇದು ಕರಳೆ ತಂದಿದ್ದಾರೆ. ಇದನ್ನು ಅಡುಗೆ ಮಾಡ ಇದನ್ನು ಇದರಲ್ಲಿ ಗೊಜ್ಜು ಮಾಡೋಕ್ಕೆ ತರಕಾರಿಗಳೆಲ್ಲ ನೆನೆ ತೊಗೊಂಡು ವಾಕಿಂಗಿಂದ ಮುಗಿಸ್ಕೊಂಡು ಮನೆಗೆ ಬರ್ತಾ ಇರ್ಬೇಕಾದ್ರೆ ತರಕಾರಿ ತೊಗೊಂಡು ನೋಡಿ, ಗೆಡ್ಡೆ ಪ್ರತಿಯೊಂದು ತೊಗೊಂಡಿದ್ದಾರೆ ಅಮ್ಮ ಅಂತೂ. ಎಲ್ಲ ಜಾತಿ ತರಕಾರಿ ಹಾಕಿ ಈ ಪಲ್ಯ ಮಾಡೋದು. ನುಗ್ಗೆ ನುಗ್ಗೆ ಸೊಪ್ಪು ಇಟ್ಕೊಂಡಿದ್ದಾರೆ, ಬಾಳೆಕಾಯಿ ಅಂತೆ, ಗೆಡ್ಡೆ ಕೋಸಂತೆ, ಮತ್ತು ಕುಂಬಳಕಾಯಿ, ತೊಂಡೆಕಾಯಿ, ಸೀಮೆ ಬದನೆಕಾಯಿ, ಮತ್ತು ಇದು ಯಾವುದು ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ, ಕ್ಯಾಪ್ಸಿಕಮ್ಮು, ಎಲೆಕೋಸು. ಅಮ್ಮ ಕರಳೆ ಮಾಡಿದ್ರು, ಒಂದು ಒಂದೆರಡು ಮೂರು ಸಲ ಮಾಡವ್ರೆ. ಆದರೆ ನಾನು ನೋಡ್ಕೊಂಡಿರಲಿಲ್ಲ ಹೇಗೆ ಮಾಡ್ತಾರೆ ಅಂತ. ಇವತ್ತೇ ನನಗೂ ಗೊತ್ತಾಗಿದ್ದು ಇಷ್ಟೊಂದು ತರಕಾರಿಗಳೆಲ್ಲ ಹಾಕ್ತೀವಿ ಅಂತ. ಎಲ್ಲ ಥರದ ಜಾತಿ ತರಕಾರಿ ನೋಡಿ, ನೆಲ್ಲವರೆಕಾಯಿ, ಗೋರಿಕಾಯಿ, ಮುಲ್ಲಂಗಿನೂ ತೊಗೊಂಡಿದ್ದಾರೆ, ತೊಂಡೆಕಾಯಿ. ಆಮೇಲೆ ಇಲ್ಲಿ ಸೊಪ್ಪು, ಇದು ಚಿಕ್ಕಿ ಏನು ಕಿರ್ಕಿರೆ ಸೊಪ್ಪು ಅಲ್ವಪ್ಪ, ಇದು ಕಿರ್ಕಿರೆ ಸೊಪ್ಪು ಮತ್ತು ಪಾಲಕ್ ಸೊಪ್ಪು. ಹಂಗೆ ಕೊಸರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಸ್ಕೊಂಡು ಅಲ್ಲೇ ಫ್ರೀಯಾಗೆ, ಕಾಸು ಕೊಟ್ಟಿಲ್ಲ ಇದಕ್ಕೆ. ಆಮೇಲೆ ನೋಡಿ ಇಷ್ಟು ಹಚ್ಕೊಂಡಿದ್ದಾರೆ, ಬೀನ್ಸು ಮತ್ತು ಆಲೂಗಡ್ಡೆ ಅದೆಲ್ಲ ಹಚ್ಕೊಂಡಿದ್ದಾರೆ. ಈಗ ಇಷ್ಟೆಲ್ಲ ಹಚ್ಕೊಂಡು ಪಲ್ಯಕ್ಕೆ ರೆಡಿ ಮಾಡೋದು. ಮತ್ತು ಇನ್ನೊಂದೇನು ಗೊತ್ತಾ, ತೋರಿಸ್ತೀನಿ ರೀ. ಇದೇ ವಿಶೇಷ ಕರಳೆಗೆ ಇಷ್ಟು ಜಾತಿ ಕಾಳುಗಳು ಹಾಕಿ ನೆನೆಸಿರೋದು. ಏನೇನು ಕಾಳು? ಬಟಾಣಿ ಮತ್ತು ಕಡಲೆಕಾಳು, ಅವರೆಕಾಳು, ಹೆಸರು ಬೇ ಹೆಸ್ರು ಕಾಳು. ನೋಡಿ ನೋಡಿ ಹೆಸ್ರು ಕಾಳು, ಅವರೆಕಾಳು, ಕಡಲೆಕಾಳು, ಬಟಾಣಿ ಇಷ್ಟು ಹಾಕಿರೋದು.
ಇಷ್ಟು ಹಾಕಿ ನೆನ್ನೆ ನೈಟು ನೆನೆಸಿಕ್ಕಿದ್ದೆ. ಇಷ್ಟು ಹಾಕು ಅಂತ ಹೇಳಿದರು, ಅದಕ್ಕೆ ನೈಟು ನೆನೆಸಿಕ್ಕಿದ್ದು. ನೋಡಿ, ಇದ್ರ ಜೊತೆಗೆ ಇಷ್ಟಕ್ಕೆ ಇಷ್ಟಕ್ಕೋಸ್ಕರ ಇಷ್ಟಲ್ಲ. ಆದರೆ ನೋಡೋಣ, ಕಟ್ ಮಾಡಬೇಕಾದ್ರೆ ತರಕಾರಿ ಎಷ್ಟಾಗುತ್ತೆ ಅಂತ ನೋಡಿಕೊಂಡು ಹಾಕ್ಕೊಳ್ಳೋದಷ್ಟೆ. ನಿಮಗೆ ತೋರಿಸ್ತೀನಿ ಆಮೇಲಿಂದ. ಈಗ ಇದು ಕರಳೆ ಅನ್ನಲ್ಲ, ಕರಳೆಯಿಂದ ಕರಳೆ ಅಂದರೆ ಏನು ಫಸ್ಟ್ ಆಫ್ ಆಲ್ ಹೇಳಮ್ಮ.
ನೀರು ನೀರು ನೀರ್ಗೆ ಹಾಕ್ಬೇಕು.
ನೀರ್ಗೆ ಹಾಕ್ಬೇಕಾ? ಓಕೆ, ಆಮೇಲೆ ಹಾಕೋಣ. ಕರಳೆ ಏನಮ್ಮ? ಕರಳೆ ಅಂದರೆ ಏನಮ್ಮ?
ಕರಳೆ ಬಿದ್ರಿಂದ ಮೊಳಕೆ ಅದು.
ಏನು ಬಿದ್ರಿ ಅಮ್ಮ?
ಅದು
ಇದು ತಿನ್ನೋದ್ರಿಂದ ಏನಮ್ಮ ಪ್ರಯೋಜನ?
ತಿನ್ನೋದ್ರಿಂದ ಈ ಗಂಡು ಮಕ್ಕಳಿಗೆ ಕಲ್ಲು ಕೂದಲು ಒಟ್ಕಳ್ಳಿಯಲ್ಲಿದ್ದರೆ ಅದೆಲ್ಲ ಕ್ಲೀನ್ ಆಯ್ತದೆ.
ಹಾಂ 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 ಹಾಂ
ವರ್ಷಕ್ಕೊಂದ್ಸತಿನಾರು ತಿನ್ನಬೇಕು
ಹ್ಞೂ ವರ್ಷಕ್ಕೊಂದ್ಸಲಿ ಆದರೂ ತಿನ್ನಬೇಕಾ?
ತಿನ್ನಬೇಕು
ಹೊಟ್ಟೆಲಿರೋ ಉಣ್ ಉಣ್ಣು ಉಣ್ಣಗೆಲ್ಲ ಒಳ್ಳೇದಾ?
ಎಲ್ಲದಕ್ಕೂ ಒಳ್ಳೆಯದು.
ಹೊಟ್ಟೆ
ಅದು ಕಲ್ಲಿದ್ರುವೆ, ಒಂದು ಕೂದಲಿದ್ರು, ಒಂದೇನಿದ್ರು ಕಳ್ಳನ್ನ ಹಸನ ಮಾಡ್ತದೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಅದು ವರ್ಷಕ್ಕೊಂದ್ಸತಿ ಏನಾದ್ರು ತಿಂತಾರೆ,
ಹ್ಞೂ ವರ್ಷಕ್ಕೊಂದ್ಸಲಿ ಆದರೂ ತಿನ್ನಬೇಕು.
ತಿನ್ನಲೇಬೇಕು. ದುಡ್ಡು ಕೊಟ್ಟಾರು ತಗೊಬಂದು ತಿಂತಾರೆ.
ಹ್ಞೂ
ಇಲ್ಲದೆ ಇರೋ ಊರ ಕಡೆ ಅಂದರೆ ಕಾಡುಗಳೆಲ್ಲ ಇರ್ತವೆ, ಹೋಗ್ತಾರೆ, ಕಿತ್ಕೊಬರ್ತಾರೆ, ಮಾಡ್ಕೊ ತಿಂತಾರೆ.
ಹ್ಞೂ ಹ್ಞೂ
ಎಲ್ಲ ಜಾತಿ ತರಕಾರಿನೂ ಹಾಕ್ಬೇಕು, ಎಲ್ಲ ಜಾತಿ ಕಳ ಕಾಳುಗಳು ಹಾಕಬೇಕು, ಸೊಪ್ಪು ಹಾಕಬೇಕು.
ಹ್ಞೂ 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 ಹ್ಞೂ
ಹಾಕಿ ಮಾಡಿ ಅದನ್ನು ತಿನ್ನಬೇಕು,
ಹ್ಞೂ ಹ್ಞೂ
ಚೆನ್ನಾಗಿರ್ತದೆ
ಹೌದಾ? ಓಕೆ.
ಅಷ್ಟೆ.
ನೋಡಿ, ಬಿದಿರಿಂದ ಆಗುವ ಪ್ರಯೋಜನಗಳು ಇದೇನೆ. ಬಿದಿರಿಂದು ಚಿಗುರಂತೆ ಇದು. ಹ್ಞೂ
ಚಿಗುರು ಇದು ಬುಡ ಹುಟ್ಟು ಬರ್ತದಲ್ಲ ಹೊಸ್ದಾಗೆ,
ಬುಡ ಹ್ಞೂ ಹಾಂ,
ಅದು
ಅದಾ? Okay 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 okay.
ಅದು ಅದು ಬಿಡಿಸ್ತೀವಲ್ಲ, ಅದ್ರ ಮ್ಯಾಲೆ ಸಿಪ್ಪೆನ ಹಸ ಗಿಸ ತಿಂದರೆ ಸತ್ತೋಯ್ತವೆ.
ಹಾಂ, ಹೌದಾ?
ಅದು ತಿನ್ನಬಾರ್ದು, ಅವು ತಿಂದರೆ ಸತ್ತೋಗ್ಬಿಡ್ತವೆ.
ಹೌದು. ಹೆಂಗೆ ಹೆಂಗೆ? ಹಾಂ,
ಆ ಸಿಪ್ಪೆನ ತಿನ್ನಬಾರ್ದು ಹಸಗಳು.
ಓ ಹ್ಞೂ
ನೋಡಿ ಅದು ಮುಚ್ಚಿಕ್ಬೇಕು, ಇಲ್ಲ ಎಲ್ಲ ರವಸಿ ಕ ತಿಪ್ಪೆಗೆ ಹೂತಾಕ್ಬೇಕು ಹಸ ತಿಂದಂತೆ.
ಹ್ಞೂ ಹೌದಾ? ಹ್ಞೂ
ಅದು ತಿಂದರೂ ಇದಾಗ್ಬಿಡ್ತದೆ ಹಸಿಗೆ.
ಹ್ಞೂ ಈ ಅಡುಗೆ ಮಾಡೋಕ್ಕೆ ಬೆಳ ಬೆಳಗ್ಗೆನೆ ಶುರು ಮಾಡ್ಕೊಂಡಿದ್ದಾರೆ. ಹ್ಞೂ
ಎಳೆ ಹಾಕ್ತೀನಿ.
ನೋಡೋಣ ಹೆಂಗೆ ಬರುತ್ತೆ. ಕಟ್ ಮಾಡಿದೆಲ್ಲ ಆಯಿತು. ತರಕಾರಿ ಕಟ್ ಮಾಡ್ಕೊಂಡಿದ್ದಾರೆ ಇಷ್ಟು ಎಲ್ಲ ಅಮ್ಮನೇ ಮಾಡ್ಕೊಂಡಿರೋದು. ಇದು ಕೀರೆ ಸೊಪ್ಪು ಮತ್ತು ಪಾಲಕ್ಕು, ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಕರಿಬೇವು ಸೊಪ್ಪು ಇಷ್ಟನ್ನು ಹಚ್ಕೊಂಡಿದ್ದಾರೆ. ಮತ್ತು ಇದನ್ನು ನಾನು ತೊಳೆದು ಈಗ ತಾನೇ ವಾಶ್ ಮಾಡಿದೆ. ಇದು ವಾಶ್ ಮಾಡಿ ಮಾಡ್ಕೊಂಡಿದ್ದೀನಿ. ಇದು ಅಷ್ಟೇ ವಾಶ್ ಮಾಡಿ ಮಾಡ್ಕೊಂಡಿದ್ದೀನಿ. ಎಲ್ಲ ವಾಶ್ ಮಾಡಿ ಮಾಡ್ಕೊಂಡಿದ್ದೀನಿ. ಮತ್ತು ಕಾಳು ಅಷ್ಟೇ ವಾಶ್ ಮಾಡಿ ಮಾಡ್ಕೊಂಡಿದ್ದೀನಿ. ಆದರೆ ಕರಳೆ ಮಾತ್ರ ಇನ್ನೂ ವಾಶ್ ಮಾಡ್ಕೊಂಡಿಲ್ಲ. ಇದು ಅಮ್ಮ ಬಂದು ವಾಶ್ ಮಾಡ್ಕೊಳ್ಳಿ ಅಂತ ಸುಮ್ಮನಾದೆ. ಅದೆಷ್ಟೋ ಸಲ ತೊಳಿಬೇಕಂತೆ ಕರಳೆನ. ಒಂದು ಸಲ ತೊಳೆದ್ರೆ, ಎರಡು ಸಲ ತೊಳೆದ್ರೆ, ಮೂರು ಸಲ ತೊಳೆದ್ರೆ ಸಾಕಾಗಲ್ವಂತೆ. ಅದೆಷ್ಟೋ ಸಲ ತೊಳಿಬೇಕಂತೆ ಕರಳೆ. ಅದಕ್ಕೆ ಅಮ್ಮನೇ ತೊಳಿಲಿ ಅಂತ ಬಿಟ್ಟೆ. ನೋಡಿ, ಇಷ್ಟು ರೆಡಿ ಮಾಡ್ಕೊಂಡಿರೋದು ಇವಾಗ. ಅಮ್ಮ ಕರಳೆನ ಎರಡು ಸಲ ತೊಳೆದೆಮ್ಮ?
ಏಳು ಸತಿ.
ಏಳು ಸಲಿನಾ?
ಏಳು ಸತಿ ತೊಳೆದೆ.
ಏಳು ಸಲಿನಾ? ಅದು ಅದಕ್ಕೆ ನಾನು ತೊಳಿಯಲ್ಲ, ನಮ್ಮಮ್ಮನೇ ತೊಳಿಲಿ ಅಂದಿದ್ದು. ಏಳು ಸಲ ತೊಳಿಬೇಕಂತೆ, ಶಾಸ್ತ್ರ ಅಂತೆ ಅದು ಅವ್ರಿಗೆ. ನುಗ್ಗೆ ಸೊಪ್ಪು ಹಾಕ್ತಾ ಇದ್ದಾರೆ ಈಗೆಲ್ಲ, ಇಷ್ಟೆಲ್ಲ ಹಾಕ್ತಾರೆ. ಊರ್ ಜನಕ್ಕೆ ಹಂಚ್ಬೋದು ನಮ್ಮಮ್ಮ.
ತರಕಾರಿ ಹಿಡಿಸ್ತದೋ ಏನೋ ಕಾರಣಲ್ಲಪ್ಪ.
ಆ ಅದನ್ನೇ ಅದ್ ಆ ತರಕಾರಿ ಮಿಕ್ಕಿದ್ಯಾ? ಇನ್ನೊಂದು ಕುಕ್ಕರ್ಗೆ ಹಾಕಿ ಕೂಗಿಸ್ಲಾ? ಹ್ಞೂ
ನಮ್ಮ ದೊಡ್ಡ ಕುಕ್ಕರ್ ಅಲ್ವೇ? ಏಯ್, ಬಿದ್ದೈತದೆ ಬಿದ್ದೈತದೆ.
ಬೀಳಲ್ಲ ತಗೋ. ಹಾಂ, ಟೊಮೆಟೊನೇ ಹಾಕೋ, ನೀನೇ ಹಾಕು.
ಟೊಮೆಟೊ ಹಣ್ಣು ಹಾಕು.
ನೋಡಿ, ಸ್ವಲ್ಪ ನಮ್ಮದು ಈ ಸೈಜ್ ಕುಕ್ಕರ್ ಅಲ್ವಾ, ಅದೇ ದೊಡ್ಡ ಕುಕ್ಕರ್ ಆಗಿದ್ದರೆ ಎಲ್ಲ ಒಂದು ಒಂದಕ್ಕೆ ಆಗಿರೋದು. ನಿಮ್ಮ ಮನೇಲಿ ಇದ್ದಂಗೆ ಕುಕ್ಕರ್ ಇದ್ದಿದ್ರೆ. ಸುಮ್ಮನೆ ಏನಕ್ಕೆ ವೇಸ್ಟು ಅಂತ ತೊಗೊಂಡಿಲ್ಲ ನಾನು. ಓಕೆ, ಟೊಮೆಟೊ ಹಣ್ಣು ಎಷ್ಟಾಗ್ತಿ? ಕಟ್ ಮಾಡಿ ಹಾಕು, ಹುಳ ಗಿಳ ಇದ್ದದು.
ಅಲ್ಲ, ಅಯ್ಯೋ ಆಯ್ತಲ್ಲ ತರಕಾರಿ.
ಹುಣ್ಸೆಹಣ್ಣು ಹಾಕ್ಬೇಕಲ್ವಾ? ಹಾಂ, ಆಯಿತು, ನೀರು ಹಾಕ್ಬಿಟ್ಟು ಇಡು, ನಾನು ಕು ಇದಕ್ಕೆ ಇಕ್ತೀನಿ, ಕುಕ್ಕರ್ಗೆ ಇಡ್ತೀನಿ.
ಸಾಕಲ್ವೇ?
ಹ್ಞೂ, ಒಗ್ಗರಣೆಗೆ ಮತ್ತು ರುಬ್ಬಕ್ಕೆ ಅಂದ್ಬಿಟ್ಟು ಕೊಟ್ಟಿದ್ದೀನಿ.
ಸಾಕು.
ಇನ್ನೂ ಎಣ್ಣೆ ಹಾಕಿಲ್ಲ, ಸ್ಟವ್ ಮೇಲೆ ಇಕ್ಕಿಲ್ಲ. ಆಗಲೇ ನಮ್ಮಮ್ಮ ಈರುಳ್ಳಿ ಇದಕ್ಕೆ ಹಾಕ್ಬಿಟ್ಟಿದ್ದಾರೆ. ಏ ಓ ನಿನ್ ಥರ ಅಡುಗೆ ಮಾಡೋಕ್ಕಾಗಲ್ಲ ನಾನು, ಕೊಡೋ ನನ್ನ ಸ್ಟೈಲಲ್ಲಿ ಮಾಡ್ತೀನಿ ಅಡುಗೆ ಅಂತ ಕೂತವ್ರೆ. ಬೆಳ್ಳುಳ್ಳಿನ ಜಜ್ಜಿ ಜಜ್ಜಿ ಅದರೊಳಗೆ ಹಾಕ್ತಾ ಇದ್ದಾರೆ.
ಕೊಡಮ್ಮ ಕಟ್ಬರಿ, ನುಗ್ತೀನಿ.
ಏನಮ್ಮ
ಗಟ್ಬರಿ ಕೊಡಮ್ಮ, ಏನು ನುಗ್ತೀನಿ.
ಬೇಡ ಬಿಡಮ್ಮ, ಮಾಡ್ತಾ ಇದೆಯಲ್ಲ ಮಾಡಮ್ಮ.
ರುಬ್ಬಕ್ಕೆ ಅಂತ ಅಮ್ಮ ಕೊಟ್ಟಿದ್ದಾರೆ. ಬರೀ ಕಾಯಿ ರುಬ್ಕೊತಾ ಇದ್ದಾರೆ. ಸುಮ್ಮನೆ ಬೆಳ್ಳುಳ್ಳಿ ಇಷ್ಟು ಮಿಕ್ತಲ್ಲ ಅಂತ ಹಾಕ್ಬಿಟ್ಟೆ ಒಳಗಡೆ. ಈಗ ಪೇಸ್ಟ್ ಮಾಡ್ಕೊತೀನಿ. ಒಗ್ಗರಣೆ ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಈಗ ಎಣ್ಣೆ ಹಾಕ್ತವ್ರೆ. ಜೊತೆಗೆ ಸುಮ್ಮನೆ ಕಾಯಿ ಮಿಕ್ಸು ಮತ್ತು ಕೊತ್ತಂಬರಿ ಸೊಪ್ಪು.
ಹ್ಞೂ
ಇಲ್ಲಿ ರುಬ್ಕೊಂಡಿದ್ದೀನಿ ಪೇಸ್ಟು. ಅಯ್ಯೋ, ಇದೇನೋ ನೀರು ಜಾಸ್ತಿ ಹಾಕಿದ್ದೆ.
ಹ್ಞೂ ನೀರು ಸಾಕು.
ಲಾಸ್ಟಲ್ಲ ಲಾಸ್ಟಲ್ಲಿ ಹಾಕ್ಕೊಳಕ್ಕ ಕೊತ್ತಂಬರಿ ಸೊಪ್ಪು.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಈ ರೀತಿ ಬಂದಿದೆ. ಇದರಲ್ಲಿ ಟೊಮೆಟೊ ಹಣ್ಣಿದೆ. ಕಾಯಿ ಹಾಕ್ಬಿಟ್ರು ಅಷ್ಟೊತ್ತಿಗೆ. ಎರಡು ಸ್ಪೂನ್ ಖಾರದ ಪುಡಿ.
ಸಾಕು.
ಹ್ಞೂ
ಎಲ್ಲ ತೊಳೆದು.
ಕಾಳುಗಳು ಬೆಂದಿದ್ಯಾ?
ಬೇಯ್ ಬೇಯುದೆ ಏನು?
ಹಾಂ, ಎಷ್ಟು ಮೂರು ವಿಷಲು ಏನೋ ಕೂಗ್ಸಿದ್ದು. ಏ ಎಲ್ಲ ಬೆಂದವಪ್ಪ, ಸುಡುತ್ತೆ. ಉಪ್ಪು ಹಾಕ್ಬಿಟ್ಟೆ. ಎಷ್ಟು ಹಾಕ್ತೆ ಅಂತ ನಂಗೆ ತೋರಿಸ್ಬೇಕು ತಾನೇ ನೀನು. ಹ್ಞೂ ಈಗ ಖಾರದ ಪುಡಿ ಹಾಕ್ಬೇಕಲ್ಲ ಇನ್ನೂ.
ಬೇಡಮ್ಮ, ಇದೇ ಗಟ್ಟಿಗಾಯ್ತದೆ.
ನೋಡೋಣ ಹೆಂಗಾಗುತ್ತೆ. ಆಚೆ ಕಸ ಗುಡಿಸಿ ಬರೋಷ್ಟರಲ್ಲಿ ನಮ್ಮಮ್ಮ ಏನೋ ಹುಣಸೆ ಹುಳಿ ಕಲಸಿಕ್ಕಿದ್ನಲ್ಲ ಅದನ್ನು ಹಾಕ್ಬಿಟ್ಟು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪಿತ್ತಲ್ಲ ಅದನ್ನು ಹಾಕಿ ಸ್ಟವ್ ಆಫ್ ಮಾಡಿದ್ದಾರೆ.
ಯಾಕಂತಂದ್ರೆ ಜಾಂಬೀಸ್ಗಳೆಲ್ಲ ಸಾಯ್ತಾರ ಅಂತ ಗೊತ್ತಿಲ್ಲ, ಆದ್ರೆ ಮಾತ್ರ ಸತ್ತೇ ಸಾಯ್ತಾರೆ. ಇನ್ನು ಆಕ್ಚುಲಿ ಹೇಳಬೇಕು ಅಂತಂದ್ರೆ ಈ ಜಾಂಬಿ ವೈರಸ್ ಯಾವ ರೀತಿ ಹುಟ್ಕೊಂತು, ಯಾವ ಕಾರಣಕ್ಕೋಸ್ಕರ ಹುಟ್ಕೊಂತು ಅಂತ ಯಾರಿಗೂ ಕೂಡ ಗೊತ್ತಿಲ್ಲ.
ನೋಡಿ, ಈ ರೀತಿ ಆಗಿದೆ ಕರಳೆ ಪಲ್ಯ,
ಗೊತ್ತಿರೋದು ಒಂದೇ, ಮೊದಲು ಈ ವೈರಸ್ ಒಬ್ಬ ವ್ಯಕ್ತಿಗೆ ಹರಡ್ತು. ಅದಾದ್ಮೇಲೆ ಅವನು ಒಬ್ಬೊಬ್ಬರಿಗೆ ಕಚ್ಚುತ್ತಾ ಕಚ್ಚುತ್ತಾ ಇಡೀ ಭೂಮಿ ಮೇಲೆ ಈ ವೈರಸ್ ಹರಡಿ ಎಲ್ಲನೂ ಕೂಡ ಸರ್ವನಾಶ ಆಗೋಯ್ತು ಅಂತ.
ಬಿದುರಿನ ಕರಳೆ ಪಲ್ಯ.
ಈಗ ಎಲ್ಲಿ ನೋಡಿದ್ರು.
ಚಪಾತಿ ಜೊತೆ ಕರಳೆ ಪಲ್ಯ ಸೂಪರ್ ಕಾಂಬಿನೇಷನ್ ನೋಡಿ.
ಪದ್ಮ ಟಾಕೀಸ್ ದಿನಕ್ಕೆ ನಾಲ್ಕು ಆಟ.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much.